Hi, welcome back to the new video. Magha ಮಾಸದಲ್ಲಿ ಬರುವ ಭರತ ಹುಣ್ಣಿಮೆ ಯಾವತ್ತು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಮಾಘ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆಯ ಮಹತ್ವವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಭರತ ಹುಣ್ಣಿಮೆಯ ವಿಶೇಷ ದಿನದಂದು savadatti yellamma ನ ಜಾತ್ರಾ ಮಹೋತ್ಸವ ನೆರವೇರಲಾಗುತ್ತದೆ. ಭರತ ಹುಣ್ಣಿಮೆಯನ್ನು ಇದೀ ಬರುವ february 1, 2026 ಭಾನುವಾರದಂದು ಆಚರಿಸಲಾಗುತ್ತಾ ಇದೆ. ಹುಣ್ಣಿಮೆ ತಿಥಿಯ ಆರಂಭ ಹಾಗೂ ಅಂತ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಪೌರ್ಣಿಮಾ ತಿಥಿಯು ಫೆಬ್ರವರಿ 1, 2026ರಂದು ಬೆಳಿಗ್ಗೆ 5:52ಕ್ಕೆ ಆರಂಭವಾಗುತ್ತದೆ. ಅದೇ ರೀತಿಯಲ್ಲಿ ಫೆಬ್ರವರಿ 2, 2026ರಂದು ಮಧ್ಯಾಹ್ನ 3:38ಕ್ಕೆ ಅಂತ್ಯವಾಗುತ್ತದೆ. ಸೂರ್ಯ ಉದಯವಾಗುವ ಸಮಯದಲ್ಲಿ ಫೆಬ್ರವರಿ 1ನೇ ತಾರೀಕಿನಂದು ಪೂರ್ಣಿಮಾ ತಿಥಿ ಬಂದಿರುವುದರಿಂದ ನಾವು ಫೆಬ್ರವರಿ 1ರಂದು ಭರತ ಹುಣ್ಣಿಮೆಯನ್ನು ಆಚರಿಸಲಾಗುತ್ತಾ ಇದೆ. ಮಾಘಿ ಹುಣ್ಣಿಮೆಯಂದು ಗಂಗಾ ಸ್ನಾನದ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಮಾಘಿ ಮಾಸದಲ್ಲಿ ದೇವತೆಗಳು ಭೂಮಿಗೆ ಬಂದು ಕೆಲವು ದಿನಗಳ ಕಾಲ ಇಲ್ಲೇ ನೆಲೆಸುತ್ತಾರೆ ಎಂಬ ನಂಬಿಕೆ ಇದೆ. ಯಾವುದೇ ವ್ಯಕ್ತಿಯು ಮಾಘ ಪೂರ್ಣಿಮೆಯಂದು ಗಂಗಾ ಸ್ನಾನ ಮಾಡಿದರೆ ಪಾಪಗಳಿಂದ ಮುಕ್ತರಾಗುತ್ತಾರೆ ಮತ್ತು ಸ್ವರ್ಗವನ್ನು ಪಡೆಯುತ್ತಾರೆ ಎಂಬ ನಂಬಿಕೆ ಇದೆ. ಜ್ಯೋತಿಷ್ಯದ ಪ್ರಕಾರ ಈ ವಿಶೇಷ ದಿನದಂದು ಸೂರ್ಯೋದಯಕ್ಕೂ ಮುನ್ನ ಎದ್ದು ನಿತ್ಯ ಕರ್ಮವನ್ನು ಮುಗಿಸಿ ಸ್ನಾನ ಮಾಡಿ ಭಗವಾನ್ ವಿಷ್ಣುವನ್ನು ಪೂಜಿಸಿ ದಾನ ಧರ್ಮವನ್ನು ಮಾಡಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಈ ದಿನ ಎಳ್ಳಿನ ನೈವೇದ್ಯ, ಎಳ್ಳಿನ ದೀಪ ಹಚ್ಚುವುದು ಕೂಡ ತುಂಬ ಒಳ್ಳೆಯದು. ಮಾಘ ಪೂರ್ಣಿಮದ ದಿನದಂದು ಭಗವಾನ್ ವಿಷ್ಣು ಸ್ವತಃ ಗಂಗಾ ನದಿಯ ನೀರಿನಲ್ಲಿ ಸ್ನಾನ ಮಾಡುತ್ತಾರೆ. ಆದ್ದರಿಂದ ಈ ದಿನಕ್ಕೆ ಗಂಗಾ ಸ್ನಾನಕ್ಕೆ ತುಂಬ ವಿಶೇಷ ಮಹತ್ವವಿದೆ. ಈ ದಿನದಂದು ಗಂಗಾಜಲವನ್ನು ಸ್ಪರ್ಶ ಮಾಡುವುದರಿಂದ ದೇಹದ ಎಲ್ಲ ಕಾಯಿಲೆಗಳು ಗುಣವಾಗುತ್ತದೆ ಎಂದು ನಂಬಲಾಗಿದೆ. ಪಾಪಗಳನ್ನೆಲ್ಲ ನಾಶವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎನ್ನುವುದು ನಂಬಿಕೆ. ಮಾಘ ಹುಣ್ಣಿಮೆಯ ದಿನದಂದು ಹಸು, ಎಳ್ಳು, ಬೆಲ್ಲ, ಕಂಬಳಿಯನ್ನು ದಾನ ಮಾಡುವುದರಿಂದ ಮಂಗಳಕರ ಎನ್ನುವುದು ಪರಿಗಣಿಸಲಾಗಿದೆ. ಹಾಗೆಯೇ ಬಟ್ಟೆ, ಬೆಲ್ಲ, ತುಪ್ಪ, ಹತ್ತಿ ಇನ್ನಿತರ ಧಾನ್ಯವನ್ನು ಕೂಡ ದಾನ ಮಾಡಬಹುದು. ಶ್ರೀ ಕ್ಷೇತ್ರ yellamma ನ ಗುಡ್ಡವು ದೇಶದ ಪ್ರಸಿದ್ಧ ದೇವಸ್ಥಾನದಲ್ಲಿ ಒಂದಾಗಿದ್ದು ವಿಶೇಷವಾದ ಜಾತ್ರಾ ಮಹೋತ್ಸವವು ಆ ದಿನದಂದು ಕೈಗೊಳ್ಳಲಾಗುತ್ತದೆ. ಅಂದು savadatti yellamma ನ ಗುಡ್ಡದಲ್ಲಿ ನಡೆಯುವ ಭಂಡಾರ ಜಾತ್ರೆ ಪ್ರಸಿದ್ಧವಾಗಿದೆ. ಲಕ್ಷಾಂತರ ಭಕ್ತರು ಸೇರಿ ಹಳದಿ ಭಂಡಾರವನ್ನು ಉದುರಿಸುತ್ತಾ, ಚೌಡರಿ ಬಾರಿಸುತ್ತಾ yellamma ದೇವಿಯನ್ನು ಆರಾಧಿಸುವ ಈ ಆಚರಣೆಯನ್ನು ಫೆಬ್ರವರಿ ತಿಂಗಳಲ್ಲಿ ನಡೆಯುತ್ತದೆ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಎಂದು ಭಾವಿಸ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.